ನಮಸ್ಕಾರ ಆತ್ಮೀಯ ಗೆಳೆಯರೇ, ಇವತ್ತು ನಾವು ತಿಪ್ರಾಂತ್ ಕೆರೆಯ ಒಂದು ವಿಹಂಗ ನೋಟವನ್ನು ನೋಡುತ್ತಿದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಈ ತಿಪ್ರಾಂತ್ ಕೆರೆಯ ದಡದಲ್ಲಿ ಗವಿಗಳನ್ನು ಮಾಡಿಕೊಂಡು ವಾಸ ಮಾಡುತ್ತಿದ್ದರು. ಈ ತಿಪ್ರಾಂತ್ ಕೆರೆಯ ಇನ್ನೊಂದು ವಿಶೇಷತೆ ಎಂದರೆ, ಈ ತಿಪ್ರಾಂತ ಕೆರೆಯು ಸರ್ಕಾರ ಸುಮಾರು ಹತ್ತು ಕೋಟಿಯಲ್ಲಿ ಅಭಿವೃದ್ಧಿ ಮಾಡುತ್ತಿದೆ. ತಾವು ಕೂಡ ನೋಡುತ್ತಿರುವುದು ಇದು ತಿಪ್ರಾಂತ್ ಊರು. ಇಲ್ಲಿ ಇನ್ನೂ ಅಭಿವೃದ್ಧಿ ಆಗ ಆಗುತ್ತಿದೆ. ಸಂಪೂರ್ಣವಾಗಿ ಅಭಿವೃದ್ಧಿ ಆದ ಮೇಲೆ ಸಾಕಷ್ಟು ಒಂದು ಪ್ರವಾಸಿ ತಾಣವಾಗಿ ಹೊರಹೊಮ್ಮಲಿದೆ. ಈ ತಿಪ್ರಾಂತ ಕೆರೆಯು ಬೇಸಿಗೆ ಆದ್ದರಿಂದ ನೀರಿನ ಮಟ್ಟ ಸ್ವಲ್ಪ ಕಡಿಮೆ ಇದೆ ಮತ್ತು ನೂತನ ಅನುಭವ ಮಂಟಪ ನಿರ್ಮಾಣವಾಗುತ್ತಿರುವುದರಿಂದ ನೀರನ್ನು ಸ್ವಲ್ಪ ಕಡಿಮೆ ಇಡಲಾಗಿದೆ. ಈ ತಿಪ್ರಾಂತ್ ಕೆರೆಯ ದಡದ ಮೇಲೆ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗವಿಯೂ ಕೂಡ ಇದೆ ಇದು. ಮತ್ತು ಅದೇ ರೀತಿ ಈ ಕಡೆಯಿಂದ ಈ ತಿಪ್ರಾಂತ್ ಕೆರೆಗೆ ಪ್ರವೇಶ. ಬಹಳ ಪ್ರಶಾಂತವಾದ ಸ್ಥಳ ಮತ್ತು ತಿಪ್ರಾಂತ್ ಕೆರೆಯ ಉಲ್ಲೇಖ ಸಾಕಷ್ಟು ವಚನಗಳಲ್ಲಿ ಮತ್ತು ವಚನ ಸಾಹಿತ್ಯದಲ್ಲಿಯೂ ಕೂಡ ಉಲ್ಲೇಖವಾಗುತ್ತದೆ. ಒಂದು ಸಾರಿ ಆರನೇ ವಿಕ್ರಮಾದಿತ್ಯ ತಾನು ಅಜ್ಞಾತದಲ್ಲಿದ್ದು ಮರಳಿ ಕಲ್ಯಾಣಕ್ಕೆ ಬರುವಾಗ ತಿಪ್ರಾಂತ್ ದಡದ ಗಿಡದ ಮೇಲೆ ಗಿಡದಲ್ಲಿ ಗಿಡದ ಕೆಳಗೆ ವಿಶ್ರಾಂತಿ ಪಡೆದು ನೀರು ಕುಡಿದು ಹೋದನೆಂದು ಒಂದು ಉಲ್ಲೇ ಉಲ್ಲೇಖವಿದೆ ಇತಿಹಾಸದಲ್ಲಿ. ಇಲ್ಲಿಂದ ನಾವು ಬಲಗಡೆ ಜೂಮ್ ಮಾಡಿ ನೋಡಿದಾಗ ವಿಶ್ವಗುರು ಬಸವಣ್ಣನವರ ನೂರ ಎಂಟು ಅಡಿ ಪುತ್ಥಳಿಯು ನಮಗೆ ಕಾಣಿಸುತ್ತದೆ. ಬಹಳ ಸುಂದರವಾದ ಪ್ರಶಾಂತವಾದ ಸ್ಥಳ. ಈ ತಿಪ್ರಾಂತ್ ಕೆರೆಯ ಸುತ್ತಲೂ ಆವಾಗಲೇ ಹೇಳಿದ ಹಾಗೆ ಸಾಕಷ್ಟು ಗವಿಗಳಿವೆ. ಈ ಕೆರೆಯ ಬಲಗಡೆ ಇರತಕ್ಕಂಥದ್ದು ಇನ್ನೊಂದು ಶರಣ ಸ್ಮಾರಕ, ನೂಲಿಯ ಚಂದಯ್ಯನ ಗವಿ ಅದೇ ಅಲ್ಲಿ ಕಾಣುತ್ತಿರುವುದೇ. ಮತ್ತು ಸರ್ಕಾರದವರು ಅದರ ಪಕ್ಕದಲ್ಲಿಯೇ ಬಿ ಕೆ ಡಿ ಬಿ ನೇತೃತ್ವದಲ್ಲಿ ಮಕ್ಕಳ ಉದ್ಯಾನವನವನ್ನು ನಿರ್ಮಾಣ ಮಾಡಲಾಗಿದೆ. ಪ್ರತಿದಿನ ಸಾಯಂಕಾಲ ಅಲ್ಲಿ ಕಾರಂಜಿಯ ಮೇಲೆ ಸಂಗೀತ ಕಾರಂಜಿ, ನೀರಿನ ನೃತ್ಯವನ್ನು ಮನಮೋಹಕವಾಗಿ ನಾವು ನೋಡಬಹುದಾಗಿದೆ.
ಹೀಗಾಗಿ ಹತ್ತು ಕೋಟಿ ದುಡ್ಡಿನಲ್ಲಿ ಈ ಕೆರೆಯ ಅಭಿವೃದ್ಧಿ ಆಗಬೇಕಾಗಿದೆ. ಕೆರೆಯ ಅಭಿವೃದ್ಧಿ ಆದ ಮೇಲೆ ಸಾಕಷ್ಟು ಪ್ರವಾಸಿಗರಿಗೆ ಇಲ್ಲಿ ಮನೋರಂಜನೆ, ಭಕ್ತಿ ಮತ್ತು ವಾಯುವಿಹಾರ ಮಾಡಲು ಸ್ಥಳಾವಕಾಶವಿರುತ್ತದೆ. ನಾವು ತಿಪ್ರಾಂತ್ ಕೆರೆಯ ವಿರುದ್ಧ ದಿಕ್ಕಿನಲ್ಲಿ ನಿಂತು ನೋಡಿದಾಗ ಕಾಣುವ ವಿಹಂಗಮ ನೋಟ. ಇಲ್ಲಿ ತಿಪ್ರಾಂತ ಕೆರೆಯ ದಡದ ಮೇಲೆ ಜನರು ವಾಯುವಿಹಾರಕ್ಕೆ ಬರುತ್ತಾರೆ. ಒಂದು ವಿಶೇಷ ವಿಶೇಷತೆ ಎಂದರೆ ಈ ದಡದ ಮೇಲಿಂದನೇ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯಾದಾಗ ಸೊನ್ನಲಿಗಿ ಸಿದ್ದರಾಮೇಶ್ವರ್ ಅವರ ನೇತೃತ್ವದಲ್ಲಿ ಎಲ್ಲ ಶರಣರು ಈ ಕೆರೆಯ ದಡದ ಮೇಲಿಂದನೇ ತಿಪ್ರಾಂತನ್ನು ದಾಟಿ ಸೊನ್ನಲಿಗಿ ಅಂದರೆ ಸೋಲಾಪುರಕ್ಕೆ ತೆರಳಿದರು. ಇಲ್ಲಿಂದ ನಾವು ನೇರವಾಗಿ ಅನುಭವ ಮಂಟಪ ಕಟ್ಟಡವನ್ನು ನೋಡಬಹುದು. ಅನುಭವ ಮಂಟಪದ ಮೇಲ ಛಾವಣಿ ಅದು. ತಾವು ದಯಮಾಡಿ ಒಂದು ಸಾರಿಯಾದರೂ ತಿಪ್ರಾಂತ್ ಕೆರೆಗೆ ಭೇಟಿ ನೀಡಿ ಪಾವನರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.